ಭಾಲ್ಕಿಯ ಬಹಳ ಪ್ರಖ್ಯಾತವಾದ ಕನ್ನಡ ಮಠ ಎಂದೇ ಪ್ರಸಿದ್ಧವಾದ ಭಾಲ್ಕಿ ಮಠದ ಆ, ಪೂಜ್ಯ ಗುರೂಜಿ ಬಸವಲಿಂಗ ಪಟ್ಟದೇವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಾವು ದಕ್ಷಿಣ ಭಾರತದಾದ್ಯಂತ ಮಾತ್ರ ಅಲ್ಲ, ಉತ್ತರ ಭಾರತದ ಅನೇಕ ರಾಜ್ಯಗಳಿಂದ ಇವತ್ತು ಭಾಲ್ಕಿಯಲ್ಲಿ ಸೇರಿದ್ದೇವೆ. ಅದರ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಈ ನೆವನದಲ್ಲಿ ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣ ಕೂಡ ಆಗ್ತದೆ. ಆ ವಿಚಾರ ಸಂಕಿರಣದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದ ವಿದ್ವಾಂಸರು ಭಾಲ್ಕಿ ಸ್ವಾಮೀಜಿ ಮಾಡಿದ ಕೊಡುಗೆಗಳು ಏನು, ಅವರ ಸಾಂಸ್ಕೃತಿಕ ಕೊಡುಗೆ, ಅವರ ಸ ಏನು ಸಾಮಾಜಿಕ ಕೊಡುಗೆ, ಆಮೇಲೆ ಬಸವ ತತ್ವವನ್ನು ಅವರು ಮುಂದುವರಿಸಿಕೊಂಡು ಬಂದ ರೀತಿ ಇತ್ಯಾದಿ ವಿಷಯಗಳನ್ನು. ಯಾಕಂದರೆ ಒಂದು ಮಠವನ್ನು ಒಂದು ಜನಮಠವಾಗಿ ಪರಿವರ್ತಿಸುವುದಷ್ಟು ಸುಲಭ. ಮಠ ಜನಗಳನ್ನು ಹತ್ತಿರ ಇವನಾರವ ಇವನಾರವ ಅಂತ ಆ, ಒಂದು ಮಾತೇನಿದೆ ಬಸವಂದು, ಅದನ್ನು ಇವ ನಮ್ಮವ ಇವ ನಮ್ಮವ ಅಂತ ಇಟ್ಟುಕೊಂಡು ಎಲ್ಲ ಸಮಾಜದ ವರ್ಗಗಳನ್ನು, ಅನಾಥ ಮಕ್ಕಳನ್ನು, ವಿಧವೆಯರನ್ನ, ಮಹಿಳೆಯರನ್ನ, ಎಲ್ಲವರಿಗೂ ಒಂದು ಹೊಸ ಜೀವನವನ್ನು ಕೊಟ್ಟ ಆ, ಮಠ. ಆ ಮಠದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ಶುಭ ಹಾರೈಸ್ತೇನೆ. ಮತ್ತು ಇವತ್ತು ಮತ್ತು ನಾಳೆ ನಡೆಯುವ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಸ್ವಾಮೀಜಿಗಳ ಕೊಡುಗೆ ಏನಿದೆ ಅದರ ಮೌಲ್ಯಮಾಪನ ಆಗ್ತದೆ. ಅದು ಬಹಳ ಅಗತ್ಯ.
ಅವರು ಬರೀಲಿಕ್ಕೆ ಹೇಳಿದಾಗ ನನಗೆ ತುಂಬ ಇಷ್ಟವಾದ ಒಂದು ವಚನದ ಸಾಲನ್ನು ಬರೆದೆ. ಅದು ಯಾವುದು ಅಂದರೆ ಬಸವಣ್ಣನ ಮಾತು, ಮಾತಿಗೆ ನಾಚದ ವಚನ, ವಚನಕ್ಕೆ ನಾಚದ ಮನ, ನಡೆ ಮತ್ತು ನುಡಿ ಒಂದಾಗಬೇಕು ಎಂಬ ಮಾತನ್ನು ಬಸವಣ್ಣ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಚನ್ನಬಸವ ಪಟ್ಟದೇವರು, ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು ಮನಕ್ಕೆ ನಾಚದ ಮನ, ಮನಕ್ಕೆ ನಾಚದ ಮಾತು ಎಂಬ ರೀತಿಯಲ್ಲಿ ನಡ್ಕೊಂಡು ಬಂದದರಿಂದ ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಅದಕ್ಕೆ ಈ ವಚನ ನನಗೆ ಇಷ್ಟದ ವಚನ.